Hello friends, good morning. ಇವತ್ತು ನಾನು ಸಿಂಪಲ್ಲಾಗಿ ಒಂದು ಬಿರಿಯಾನಿ ಮಾಡಿ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ನೋಡಿ, ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈಗ ಈ ಚಿಕನು ಇದರಲ್ಲಿ ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಒಂದು ಹತ್ತು ಸ್ಪೂನು ನಾನು ಅರಿಶಿನ ಪುಡಿ ಹಾಕ್ಯಂತ ಇದ್ದೀನಿ. ಇದ್ರಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನು ಮೊಸರು ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಇದೆ, ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇದನ್ನ ಕೈಯಿಂದ ನಾವು ಚೆನ್ನಾಗಿ ಕಲಸಿ ಒಂದು ಅರ್ಧ ತಾಸು ಇಡಬೇಕಾಗ್ತದೆ. ತುಂಬ ಸಿಂಪಲ್ಲಾಗಿ ಬರಲಾರ್ದವ್ರು ಕೂಡ ಮಾಡ್ಕೋಬೋದು. ಇದು ತುಂಬ ಟೇಸ್ಟಾಗಿರ್ತದೆ. ಅರಿಶಿನ, ಉಪ್ಪು, ಮೊಸರು ಎಲ್ಲ ಹೊಂದಿಕೆದಂಗೆ ನಾ ಕಲಿಸ್ಬೇಕಾಗ್ತದೆ. ನೋಡ್ತಾ ಇರ್ಬೋದು, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನೋ ಏನೂ ಹಾಕಿಲ್ದಕ್ಕೆ ಹಾಗೆ ಸಿಂಪಲ್ಲಾಗಿ ಮಾಡೋದು, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ನೋಡಿ. ಕಲಸಿದ್ದೀನಿ. ಈಗ ಸೈಡಿಗೆ ಮುಚ್ಚಿ ಒಂದು ಅರ್ಧ ತಾಸು ಇಟ್ಬಿಡೋಣ, ನೆನೆಯಕ್ಕೆ ಬಿಡೋಣ. ಬಿರಿಯಾನಿಗೆ ಬೇಕಾದರೆ ಸಾಮಾನುಗಳು ನೋಡೋಣ. ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಮಿಕ್ಸಿ ಮಾಡ್ಕೋಬೇಕಿದು. ಸ್ವಲ್ಪ ಒಂದು ಅರ್ಧ ಇಂಚು ಶುಂಠಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಸ್ವಲ್ಪ ರುಬ್ಕಿದ ಮೇಲೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಈಗ ರುಬ್ಬುತ್ತಿದ್ದೀನಿ ಅದನ್ನ. ಈಗ ಒಂದು ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿಯಲ್ಲಿ ಹಂಗೆ ಹಾಕಿದ್ರೆ ಸಣ್ಣ ಆಗಲ್ಲ ಅಂತ. ಈಗ ಈ ಹಸಿಮೆಣ್ಸಿನ್ಕಾಯಿ ಇದಕ್ಕೆ ಹಾಕ್ತಾಯಿದ್ದೀನಿ. ರುಬ್ಕಿಮನ.
ಈಗ ಸಣ್ಣಾಗಿದೆ, ಇಷ್ಟು ನೈಸ್ ರುಬ್ಬಬೇಕಾಗ್ತದೆ. ಇದನ್ನ ಒಂದು ಸೈಡಿಗೆ ತೆಗೆದಿಟ್ಟು ಇನ್ನು ಟೊಮೆಟೊ ರುಬ್ಬಬೇಕು. ಬಿರಿಯಾನಿ ಬೇಕಾದ್ದು ಟೊಮೆಟೊ ಎರಡು, ನಾನು ಅರ್ಧ ಕೆ ಜಿ ಮಾಡ್ತಾ ಇರೋದ್ರಿಂದ ನಾನು ಎರಡು ಟೊಮೆಟೊನ ತೊಗೊತಾ ಇದ್ದೀನಿ. ನಿಮ್ಗೆ ಎಷ್ಟು ಕ್ವಾಲಿಟಿ ಬೇ ಮಾಡ್ತಾಯಿದ್ರಿ ನೀವು ಅಷ್ಟು ಟೊಮೆಟೊನ ತೊಗೋಬೇಕಾಗ್ತೈತಿ. ನಾನು ಅರ್ಧ ಕೆ ಜಿ ಅಕ್ಕಿ, ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಈಗ ಇದನ್ನ ನೈಸಾಗಿ ರುಬ್ಬಬೇಕು. ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಎರಡು ತೊಗೊಂಡಿದ್ದೀನಿ ಟೊಮೆಟೊ, ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರುಬ್ಕೊಂಬರೋಣ. ಬಿರಿಯಾನಿ ಬೇಕಂತ ಸಾಮಾನ್ಯರುಗಳು ನೋಡೋಣ. ಬಿರಿಯಾನಿ ಎಲೆ, ಹೂವು, ಸಕ್ಕೆ, ಒಂದು ಎರಡು ಇಂಚು ಸಕ್ಕೆ ತೊಗೊಂಡಿದ್ದೀನಿ. ಒಂದು ಫ್ಲೇವರ್ ತೊಗೊಂಡಿದ್ದೀನಿ, ಒಂದು ಕಪ್ ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಮೂರು ಬಿಳಿ ಏಲಕ್ಕಿ ತೊಗೊಂಡಿದ್ದೀನಿ. ಇದು ಪತ್ರಿ, ಇದು ಬಿರಿಯಾನಿ ಬೇಕಾದದ್ದು. ಅದು ಇದು ಇದೆಲ್ಲ ಹಾಕಿದ್ರೆ ಸ್ಮೆಲ್ ಚೆನ್ನಾಗಿರ್ತೈತೆ. ಈಗ ಮಾಡುವ ಇದನ್ನು ನೋಡೋಣ ಬನ್ನಿ. ನೋಡಿ, ಈಗ ಕುಕ್ಕರ್ ಕಾದಿದೆ. ನಾನು ಒಂದು ನಾಲ್ಕು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ, ಎಲೆ ಹಾಕ್ತಾಯಿದ್ದೀನಿ. ಇವೆಲ್ಲ ಹಾಕ್ತಾಯಿದ್ದೀನಿ. ಈಗ ಕಪ್ಪು ಏಲಕ್ಕಿ, ಫ್ಲೇವರು, ಬಿಳಿ ಏಲಕ್ಕಿ, ಚಕ್ಕೆ, ಲವಂಗ, ಇದು ಪತ್ರಿ, ಪಲಾವ್ ಎಲೆ ಅವೆಲ್ಲ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು.
ಹ್ಞೂ ಬಂದಿದೆ.
ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದಾಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೆಳ್ಳಗೆ ಉದ್ದುದ್ದಾಗಿ ಕಟ್ ಮಾಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಈಗ ಇದರಲ್ಲಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ನಾವು ಹುರಿಬೇಕಾಗ್ತದೆ. ಕೆಂಪಾಗೋ ತನಕ ನಾವು ಎಣ್ಣೆಲ್ಲೇ ಫ್ರೈ ಮಾಡಬೇಕಾಗ್ತದೆ. ಇದನ್ನ ಈರುಳ್ಳಿನ ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆಗಲಿ ಒಂದು ಸೆಕೆಂಡು. ನೋಡಿ, ಈ ಕಲರ್ ಬರಬೇಕು. ಈಗ ಚೆನ್ನಾಗಿ ನಾವು ಇದು ಫ್ರೈ ಮಾಡಿದ್ದೀವಿ. ಈಗ ಚೆನ್ನಾಗಿ ಫ್ರೈ ಮಾಡಿದ್ವಿ. ಈಗ ಇಷ್ಟು ಕಲರ್ ಚೇಂಜ್ ಆಗಬೇಕು, ನೋಡ್ತಾ ಇರ್ಬೋದು. ಈಗ ನಾವು ಏನು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಏನು ರುಬ್ಕೊಂಡಿದ್ವಿ ಇದನ್ನ ಇದರಲ್ಲಿ ಹಾಕ್ತಾಯಿದ್ದೀನಿ.
ಇದೆಲ್ಲ ಹಾಕಿದ್ದೀನಿ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ, ಇದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರಿಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆ ಮೇಲೆ ಬರೋ ತನಕ ನಾವು ಈ ಮಸಾಲೆ ಫ್ರೈ ಮಾಡಬೇಕಾಗ್ತದೆ. ನೋಡಿ, ಈಗ ಒಂದೇ ಒಂದು ಸೆಕೆಂಡು ಮುಚ್ಚಿಡಬೇಕಾಗ್ತದೆ. ಈಗ ಮುಚ್ತಾ ಇದ್ದೀನಿ ನೋಡಿ. ಈಗ ಒಂದು ಸೆಕೆಂಡ್ ಆಗಿದೆ. ನೋಡಿ, ಇನ್ನೂ ಸ್ವಲ್ಪ ಆಗಬೇಕಿದು. ತುಂಬ ಸಿಂಪಲ್ ಅಂದರೆ ಸಿಮ್ ತುಂಬಾ ಸಿಂಪಲ್ ಆಗಿರ್ತೈತಿ ಇದು. ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಮನೇಲಿ ನೀವು ಯಾರಿಗೆ ಮನೆಗೆ ಮಾಡ್ಕೊಳಕ್ಕೆ ಬರಲಾರ್ದ ಕೂಡ ಮಾಡ್ಕೋಬೋದು ಇದು. ಈಗ ಇದು ಹಸಿ ವಾಸನೆ ಹೋಗಿದೆ. ನೋಡ್ತಾ ಇರ್ಬೋದು, ಎಣ್ಣೆಲ್ಲ ಮೇಲೆ ಬಂದಿದೆ. ಈ ಸಮಯದಲ್ಲಿ ಚಿಕನ್ ತೊಗೊಂಡಿದ್ನಲ್ವ ನಾನು, ಕಲಸಿಟ್ಟಿದ್ನ ಅರ್ಧ ತಾಸು. ಈ ಚಿಕನ್ನ ಇದರಲ್ಲಿ ಹಾಕ್ತಾಯಿದ್ದೀನಿ ಈಗ. ನೋಡಿ, ಅರಿಶಿನ, ಉಪ್ಪು, ಮೊಸರು ಹಾಕಿ ಕಲಸಿಟ್ಟಿದ್ವಲ್ಲ ನೋಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ಮಸಾಲೆ ಚಿಕನ್ಕ ಹೊಂದ್ಕೊಳೋ ಥರ ನಾವು ಮಿಕ್ಸ್ ಮಾಡಬೇಕಾಗ್ತದೆ. ಈಗ ಅರಿಶಿನ ಏನೂ ಹಾಕೋದು ಬೇಕಾಗೋದಿಲ್ಲ, ಯಾಕಂದರೆ ನಾವು ಅದಕ್ಕೆ ಕಲಿಸಿದ್ವಲ್ವ, ಈಗ ಏನು ಹಾಕೋದು ಬೇಕಾಗೋದಿಲ್ಲ. ಇದನ್ನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಈಗ ಏನು ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಿದು. ಅಲ್ಲಿವರೆಗೆ ನಾವು ಮುಚ್ಚಿಡಬೇಕಾಗ್ತೈತಿ ಒಂದು ಐದು ನಿಮಿಷ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಒಂದು ಐದು ನಿಮಿಷ ಮುಚ್ಚಿಡೋಣ. ನೋಡಿ, ಈ ಲೋಟಲಿಂದ ನಾನು ಎರಡು ಎರಡು ಲೋಟ ಅಕ್ಕಿ ತೊಗೊತಾ ಇದ್ದೀನಿ. ಇದು ಎರಡು ಲೋಟ ಅಂದರೆ ಅರ್ಧ ಕೆ ಜಿ ಆಗ್ತಾಯಿದೆ ಇದು. ನೋಡಿ, ಇದರಲ್ಲಿ ಹಾಕ್ತಾಯಿದ್ದೀನಿ.
ನೋಡಿ, ಎರಡು ಲೋಟ ಅಕ್ಕಿ ಈಗ ಸಾಕಾಗ್ತೈತೆ. ಇದು ಇದು ಏನ ಏನು ಬೇಕು ಎದಕ್ಕಪ್ಪ ಅಂದರೆ ಈ ಲೋಟ ಕರೆಕ್ಟಾಗಿ ಅರ್ಧ ಕೆ ಜಿ ಹಿಡಿತದೆ. ಇದರಿಂದ ಅದಕ್ಕೆ ಅರ್ಧ ಕೆ ಜಿ ಅಳತಿ ಮಾಡಿ ತೊಗೊಂಡಿದ್ದೀನಿ ನಾನು ಅಕ್ಕಿ. ನೋಡಿ, ಈಗ ಅಕ್ಕಿನ ಒಂದು ಎರಡು ಮೂರು ಸಲ ಕ್ಲೀನ್ ಮಾಡಿ ಸೈಡ್ಗೆ ಇಟ್ಕೊತಾ ಇದ್ದೀನಿ ಒಂದು ಹತ್ತು ನಿಮಿಷ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆಲ್ಲ ಬಿಟ್ಕೊಂಡಿದೆ. ಈಗ ಎರಡು ಟೊಮೊಟೊ ರುಬ್ಕೊಂಡಿದ್ನೆಲ್ಲ, ಟೊಮೆಟೊ ಹಣ್ಣು ಇದನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದು ಒಂದು ಐದು ನಿಮಿಷ ಬಿಡಬೇಕಾಗ್ತದೆ ಸುವಾಸನೆ ತನಕ. ಎಲ್ಲ ಒಂದೇ ಸಲ ಹಾಕ್ತೇಬೇಡ್ರಿ ಮಾಡೋಕ್ಕಾರ. ನೋಡಿ, ಈಗೆಲ್ಲ ಮಿಕ್ಸ್ ಆಗಿದೆ. ಒಂದು ಐದು ನಿಮಿಷ ಮುಚ್ಚೋಣ. ನೋಡಿ, ಒಂದು ಮೂರು ಸಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಅಕ್ಕಿನ. ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡ್ರಿ ಅಕ್ಕಿನ. ನೋಡಿ, ಈಗ ಒಂದು ಐದು ನಿಮಿಷ ಮುಚ್ಚಿದ್ವಲ್ಲ, ಈಗ ತೆಗೆದು ನೋಡೋಣ. ನೋಡ್ತಾ ಇರ್ಬೋದು, ಎಣ್ಣೆಲ್ಲ ಮೇಲೆ ಬಂದಿದೆ. ನಾನು ಈಗ ಗರಂ ಮಸಾಲ ಹಾಕ್ತಾಯಿದ್ದೀನಿ. ನೋಡಿ, ಗರಂ ಮಸಾಲ ಹಾಕೋಣ. ಈಗ ಒಂದು ಸ್ಪೂನು ಗರಂ ಮಸಾಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಈಗ ಅಕ್ಕಿ ನಾವು ಯಾವ ಲೋಟಲಿಂದ ಅಕ್ಕಿ ತೊಗೊಂಡಿದ್ದೆ ಆ ಲೋಟಲಿಂದ ನಾವು ನೀರು ಹಾಕ್ಬೇಕಾಗ್ತದೆ, ನಾಲ್ಕು ಲೋಟ.
First.
ನೋಡಿ, ನೀರು ಹಾಕ್ತಾಯಿದ್ದೀನಿ, ನಾಲ್ಕು ಲೋಟ, ಒಂದು ಲೋಟ. ಅಕ್ಕಿ ಯಾವ ಲೋಟಲಿಂದ ತೊಗೊಂಡಿದ್ನೆ ಅದೇ ಲೋಟಲಿಂದ ನಾನು ನೀರು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಈಗ ಇದು ಚೆನ್ನಾಗಿ ಕುದಿಬೇಕಾಗ್ತದೆ. ಚೆನ್ನಾಗಿ ಕುದ್ಮೇಲೆ ನಾವು ಅಕ್ಕಿ ಹಾಕೋಣ. ಈಗ ಮುಚ್ಚಿಟ್ಬಿಡೋಣ. ಈಗ ನಾವು ಅಕ್ಕಿ ಏನು ತೊಗೊಂಡಿದ್ವಿ ಅದು ಅಕ್ಕಿ ಹಾಕೋಣ. ಈಗ ನೋಡಿ, ಈಗ ಅಕ್ಕಿ ಹಾಕಿದ್ದೀವಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾವು ಉಪ್ಪು ನೋಡ್ಕೋಬೇಕಾಗ್ತದೆ ಈ ಈ ಸಮಯದಲ್ಲಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಉಪ್ಪು ನೋಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಉಪ್ಪು ಬೇಕಾಗ್ತದೆ, ನಾನು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಈಗ ಮಿಕ್ಸ್ ಮಾಡಿದ್ದೀನಿ. ಈಗ ಎರಡು ವಿಜಲ್ ಕೂಗಕ್ಕೆ ಬಿಡೋಣ. ನಾನು ಮುಚ್ಚಿ ಹಾಕ್ತಾಯಿದ್ದೀನಿ ನೋಡಿ. ಎರಡು ವಿಜಲ್ ಹಾಕೋಣ. ವಿಜಲ್ ನೋಡಿ, ಎರಡು ವಿಜಲ್ ಹಾಕೋಣ. ಹ್ಞೂ ಆಗಿದೆ. ಈಗ ವಿಜಲ್ ಹೋಗಿದೆ, ತೆಗಿತಾ ಇದ್ದೀನಿ ನೋಡಿ. ಎಷ್ಟು ಸೂಪರಾಗಿ ಬಂದಿದೆ ಬಿರಿಯಾನಿ, ನೋಡ್ತಾ ಇರ್ಬೋದು. ಈಗ ನಾನು ಒಂದು ಬೇಸನಲ್ಲಿ ಹಾಕ್ತಾಯಿದ್ದೀನಿ ಇದನ್ನ, ಇದರಲ್ಲಿ ತಿರುವಕ್ಕಾಗಲ್ಲ. ನೋಡಿ ಎಷ್ಟು ಸೂಪರಾಗಿ ಬಂದೈತಿ ಬಿರಿಯಾನಿ, ನೋಡ್ತಾ ಇರ್ಬೋದು. ಎಷ್ಟು ನುದ್ದು ನುದ್ರಾಗಿ ಬಂದೈತಿ ನೋಡ್ತಾ ಇರ್ಬೋದು. ನೋಡಿ, ಎಲ್ಲಿ ಮೆತ್ತಗಾಗಿಲ್ಲ, ಎಷ್ಟು ಸೂಪರ್, ಎಷ್ಟು ಟೇಸ್ಟು. ಈಗ ನೋಡಿ, ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಸಾರಿಗೆ ಆಗಿರ್ಬೋದು, ಮೊಸರು ಚಟ್ನಿಗೆ ಆಗಿರ್ಬೋದು, ತುಂಬ ಟೇಸ್ಟಾಗಿರ್ತದೆ. ನೀವು ಮನೇಲಿ ಮಾಡ್ಕೊಂಡು ಟೇಸ್ಟಿ ಆಗಿದೆ ಅಂತ ಹೇಳ್ರಿ. ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.